ಅಣ್ಣ ತಮ್ಮಂದಿರನ್ನ ಮದುವೆಯಾದ ಒಬ್ಬಳೇ ಹುಡುಗಿ. ಹಳೆಯ ಸಂಪ್ರದಾಯವನ್ನ ನೆನಪಿಸಿದ ಜೋಡಿ. ಹಿಂದೊಂದು ಕಾಲವಿತ್ತು, ಒಬ್ಬ ಗಂಡಸು ಬಹಳಷ್ಟು ಜನ ಹೆಂಗಸರನ್ನ ಮದುವೆ ಆಗ್ತಿದ್ರು. ಆಧುನಿಕತೆ, ಸಾಕ್ಷರತೆ ಹೆಚ್ಚಾದಂತೆ ಅಂತಹ ಪದ್ಧತಿ ಕಣ್ಮರೆಯಾಯಿತು. ಆದ್ರೆ ಇಂಥ ಕಾಲದಲ್ಲೂ ಇಲ್ಲೊಬ್ಬ ಹುಡುಗಿ ಅಣ್ಣ ತಮ್ಮಂದಿರನ್ನೇ ಮದುವೆಯಾಗಿದ್ದಾಳೆ. ಉತ್ತರ ಭಾರತದ ಅದೆಷ್ಟೋ ಕಡೆ ಇಂದಿಗೂ ಹಳೆಯ ಸಂಪ್ರದಾಯಗಳಿವೆ. ಅಂತೆ ಹಿಮಾಚಲ ಪ್ರದೇಶದಲ್ಲಿ ಶತಮಾನಗಳಷ್ಟು ಹಳೆಯದಾದ ಬಹುಪತಿತ್ವ ಪದ್ಧತಿಯನ್ನ ಇವರು ಮುಂದುವರಿಸಿದ್ದಾರೆ. ಹೆಂಡತಿ ಒಬ್ಬಳೇ, ಗಂಡಂದಿರು ಮಾತ್ರ ಹಲವಾರು ಅನ್ನೋದು ಇಲ್ಲಿನ ಪದ್ಧತಿ. ಸುನೀತಾ ಚೌಹಾನ್ ಎಂಬ ಹುಡುಗಿ ಪ್ರದೀಪ್ ನೇಗಿ ಮತ್ತು ಕಪಿಲ್ ನೇಗಿ ಎಂಬ ಅಣ್ಣ ತಮ್ಮಂದಿರ ಜೊತೆ ಹಸೆಮನೆ ಏರಿದ್ದಾಳೆ. ಸುನೀತಾ ಚೌಹಾನ್ ಡಬಲ್ ಡಿಗ್ರಿ ಪಡೆದಿದ್ದಾಳೆ. ಪ್ರದೀಪ್ ನೇಗಿ ಸರ್ಕಾರಿ ನೌಕರ. ಅವರ ತಮ್ಮ ಕಪಿಲ್ ನೇಗಿ ವಿದೇಶದಲ್ಲಿ ಕೆಲಸ ಮಾಡ್ತಾನೆ. ಇಷ್ಟೆಲ್ಲ ಸುಶಿಕ್ಷಿತರಾಗಿದ್ದರೂ ಕೂಡ ಮೂವರು ಒಟ್ಟಿಗೆ ಈ ನಿರ್ಧಾರ ಮಾಡಿದ್ದಾರೆ.
My marriage is fixed. I'm ready to take the risk. Yo.
Shilai ಎಂಬ ಗ್ರಾಮದಲ್ಲಿ 3 ದಿನಗಳ ಕಾಲ ಅದ್ಧೂರಿಯಾಗಿ ಆರತಕ್ಷತೆ ನಡೆಯಿತು. ದಶಕಗಳ ಹಿಂದೆ ನಶಿಸಿ ಹೋದ ಪದ್ಧತಿ ಉಳಿಸೋದು ನಮ್ಮ ಕರ್ತವ್ಯ ಅಂತ ಹೇಳಿದ್ದಾರೆ ಈ ಜೋಡಿ. ಭೂಮಿ ವಿಭಜನೆ ಆಗುವುದನ್ನ ತಡೆಯಲು ಹಾಗೂ ಒಬ್ಬ ಗಂಡ ಸತ್ರೆ ಇನ್ನೊಬ್ಬರು ಇರ್ತಾರೆ, ಹೆಣ್ಣು ವಿಧವೆಯಾಗುವುದನ್ನ ತಡೆಯುವ ಉದ್ದೇಶ ಅಂತ ಪೂರ್ವಜರು ಈ ಪದ್ಧತಿ ಮಾಡಿದ್ರಂತೆ. ಒಟ್ನಲ್ಲಿ ಈ ಮದುವೆಗೆ ಪರವಿರೋಧ ಚರ್ಚೆ ಆರಂಭವಾಗಿದೆ.
ಮೊದಲ ಬಾರಿಗೆ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ತನ್ನ ಗ್ರಾಹಕರಿಗೆ ಭಾರಿ ಆಫರ್ಗಳ ಸುರಿಮಳೆ ನೀಡುತ್ತಿದೆ ಮುಧೋಳದ ಮೈರಾ ಶೋರೂಮ್.
ಅದೇನಪ್ಪಾ ಅಂತಂದ್ರೆ ಮೈರಾ ಬಿಗ್ ಸೇಲ್ ಅಂತ ಹೇಳ್ಬಿಟ್ಟ. 3499 ರೂಪಾಯಿ ಖರೀದಿ ಮಾಡಿದ್ರಿ ಅಂತಂದ್ರೆ 3499 ರೂಪಾಯಿ ಫ್ರೀ.
ಕೇವಲ 699 ರೂಪಾಯಿಗೆ ಬ್ರಾಂಡೆಡ್ ಶರ್ಟ್ ಮತ್ತು ಪ್ಯಾಂಟ್ ಪಡೆಯಿರಿ. ಸೂಟಿಂಗ್ ಮತ್ತು ಶರ್ಟಿಂಗ್ ನಲ್ಲಿ ಶೇಕಡ 50ರಷ್ಟು ಡಿಸ್ಕೌಂಟ್. ಎರಡು ಟ್ರ್ಯಾಕ್ ಪ್ಯಾಂಟ್ ಖರೀದಿಸಿದ್ರೆ ಒಂದು ಟಿ ಶರ್ಟ್ ಫ್ರೀ. ಹೀಗೆ ಹಲವಾರು ಆಫರ್ಗಳು ನಿಮ್ಮ ಮೈರಾ ಬಿಗ್ ಸೇಲ್ನಲ್ಲಿ.
ನೀವು ಯಾವುದೇ ಜೀನ್ಸ್ ತಗೊಳ್ರಿ, ಅದ್ರ ಜೊತೆ ನಾವು ಟಾಪ್ ಫ್ರೀ ಕೊಡಕತ್ತೀವಿ. ನೀವು ಫ್ರೆಂಡ್ ಜೊತೆ ಶಾಪಿಂಗ್ ಬಂದ್ರಿ ಅಂತಂದ್ರೆ ನಿಮ್ ಫ್ರೆಂಡಿಗೆ ಶರ್ಟ್ ಬೇಕಾಗಿತ್ತಂತಂದ್ರೆ ಪ್ಯಾಂಟ್ ಫ್ರೀ, ಪ್ಯಾಂಟ್ ಯಾರಿಗೆ ಬೇಕಾಗಿತ್ತಂದ್ರೆ ಅವ್ರಿಗೆ shirt free.
Arrow, Spykar, Being Human ಮತ್ತು ಬ್ಲಾಕ್ ಬೆರಿ ಬ್ರ್ಯಾಂಡ್ಗಳು ನಮ್ಮಲ್ಲಿ ಲಭ್ಯ.
ಈ ಆಫರ್ ಏನೈತಿ ಜುಲೈ 31ಕ್ಕೆ ಕ್ಲೋಸ್ ಆಗ್ತದೆ. ಸೊ ಈ ಆಫರ್ ಕ್ಲೋಸ್ ಆಗೋಕ್ಕಿಂತ ಮೊದಲ ನೀವು ನಿಮ್ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಬಂದ ಮೈರಾಕ್ ವಿಸಿಟ್ ಮಾಡ್ರಿ. Thank you.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.